ಲೋ ತಮಣಿ, ಏನೋ ನೀನು ಏನೋ ಐಡಿಯಾ ಮಾಡಿದೀನಿ ಅಂತ ಹೇಳಿ ಪಾಪು ಕಿಡ್ನಾಪ್ ಆಗಿದೆ ಭೂತ ಪಾಪು ಅಂತೆಲ್ಲ ಭೂತಾಗ ಹೇಳ್ಬಿಟ್ಟು ಅದನ್ನು ಓಡಿಸ್ಬಿಟ್ಟೆ. ಇವಾಗ ನಮ್ಮ ಪಾಪು ಗತಿ ಏನು? ನಮ್ಮ ಪಾಪುನ ಹೆಂಗಾದ್ರೂ ಇಸ್ಕೊಂಡು ಆ ಪಾಪು ಕೊಟ್ಬಿಡೋದ್ ಬಿಟ್ಟು ಬಾರಿ ಬಾರಿ ಡ್ರಾಮಾ ಆಡಕ್ ಹೋದ್ಯಲ್ಲ ತಮಣಿ, ಏನೋ ಇದು? ಏನಾದ್ರೂ ಎಡವಟ್ಟಾದ್ರೆ ಏನೋ ಮಾಡೋದು ಇವಾಗ?
ಅಕ್ಕಯ್ಯ, ಈ ಭೂತದ ಕತೆ ಎಲ್ಲ ನಿನಗ್ ಗೊತ್ತಾಗಲ್ಲ ಕಣೆ ಅಕ್ಕಯ್ಯ, ಸುಮ್ನಿರಿ. ಹಂಗೆ ಪಾಪುಗಳನ್ನ ಎಕ್ಸ್ಚೇಂಜ್ ಮಾಡೋದು ಅಂತ ಗೊತ್ತಾಗಿದ್ರೆ ಭೂತ ನಮ್ಗಳ್ನು ತಿಂದು ನಮ್ ಪಾಪನು ತಿಂದು ಅದ್ರ ಪಾಪುನ ಕಿತ್ಕೊಂಡು ಹೋಗ್ಬಿಡೋದು. ಈ ತರ ಕಿಡ್ನಾಪ್ ಡ್ರಾಮಾ ಆಡ್ತಿರೋದ್ರಿಂದ ಆ ಹಲ್ಮುರ್ಕಿ ಭೂತಾಗೂ ಗೊತ್ತಾಗುತ್ತೆ ತನ್ ಪಾಪು ಕಳ್ಕೊಂಡಾಗ ಎಷ್ಟು ದುಃಖ ಆಗುತ್ತೆ ಅಂತ. ಹಾಗಾಗದು ನಮ್ ಪಾಪುಗೆ ಏನು ಮಾಡಲ್ಲ ಕಣೆ ಅಕ್ಕಯ್ಯ. ನಮ್ಮನೆ ಪಾಪು ನಮಗ್ ಸಿಕ್ಬಿಡುತ್ತೆ, ನೀನೇನು ಯೋಚನೆ ಮಾಡ್ಬೇಡ ಕಣೆ ಅಕ್ಕಯ್ಯ, ಇರು. ಇನ್ನೇನ ಹಲ್ಮುರ್ಕಿ ಭೂತ ದುಡ್ಡು ತಗೊಂಡ್ ಬಂದ್ಬಿಡುತ್ತೆ ಅನ್ಸುತ್ತೆ. ನಮಗ್ ನಮ್ ಪಾಪು ಸಿಗೋದಲ್ದಲೆ ತುಂಬಾ ದುಡ್ಡು ಸಿಕ್ಬಿಡುತ್ತೆ ಕಣೆ ಅಕ್ಕಯ್ಯ. ಹಲ್ಮುರ್ಕಿ ಭೂತ, ನಾನ್ ಅಂತಿಂತ ಭೂತ ಅಲ್ಲ, ತುಂಬಾ ಟ್ಯಾಲೆಂಟೆಡ್, ಖತರ್ನಾಕು. ನೋಡೋ ತಮಣಿ, ಬ್ಯಾಂಕಿಗೆ ಹೋಗಿ ದರೋಡೆ ಮಾಡ್ಕೊಂಡ್ ಬಂದಿದೀನಿ. 15 ಲಕ್ಷ ದರೋಡೆ ಮಾಡ್ಕೊಂಡ್ ಬಂದಿದೀನಿ. ತಗೊಳ್ಳೋ ಹುಡ್ಗ, ಬೇಗ ಹೋಗಿ ನನ್ ಮಗುನ ಕಾಪಾಡ್ಕೊಂಬಾರೋ, ಕಿಡ್ನಾಪ್ ಮಾಡಿರೋರಿಂದ ನನ್ ಮಗು ಇಸ್ಕೊಂಬಾರೋ ಈ ದುಡ್ಡು ಕೊಟ್ಟು. ಹಲ್ಮುರ್ಕಿ ಭೂತ, ನಾನೇನು ಇವಾಗ ಹೋಗಿ ಈ ದುಡ್ಡನ್ನೆಲ್ಲ ಕೊಟ್ಟು ಕಿಡ್ನಾಪರ್ಸ್ ಹತ್ರ ಪಾಪು ಇಸ್ಕೊಂಡ್ ಬರ್ತೀನಿ. ಆದ್ರೆ ನಾನ್ ನಿನಗ ಪಾಪುನ್ ಕೊಡೋದು ನಮ್ಮನೆ ಪಾಪು ನಮ್ಮನೆಗ್ ಬಂದ್ಮೇಲ್ ಮಾತ್ರ. ನಾನ್ ಇವಾಗ್ಲೇ ಹೋಗಿ ನಿನ್ ಭೂತ ಪಾಪನ್ ಬಿಡಿಸ್ಕೊಂಡ್ ಬರ್ತೀನಿ. ಹೋಗು ನೀನು, ಹೋಗ್ಬಿಟ್ಟು ನಮ್ ಪಾಪುನ ಕರ್ಕೊಂಬ. ಇಲ್ಲ ಅಂದ್ರೆ ನಾನು ಅಲ್ಲಿಂದ ಪಾಪುನ ಬಿಡಿಸ್ಕೊಂಡ್ ಬರಲ್ಲ, ಜಪ್ಪಯ್ಯ ಅಂದ್ರೂ ಬಿಡಿಸ್ಕೊಂಡ್ ಬರಲ್ಲ. ಏಯ್, ನನ್ ಮಗು ನನಗ್ ಫಸ್ಟ್ ಸಿಕ್ಕಿದ್ರೆ ಮಾತ್ರ ನಾನ್ ನಿಮ್ ಮಗುನ್ ಕೊಡೋದು.
ಭೂತ ಭೂತ ಹಂಗ್ ಮಾಡ್ಬೇಡ ಭೂತ. ನನ್ ತಮ್ಮ ತಮಣಿ ಅವನ್ ಜೀವನೇ ಪಣಕ್ಕಿಟ್ಟು ನಿನ್ ಪಾಪುನ ಉಳ್ಸಕ್ಕೆ ಕಿಡ್ನಾಪರ್ಸ್ ಹತ್ರ ದುಡ್ಡು ಕೊಡಕ್ ಹೋಗ್ತಿದ್ದಾನೆ. ನೀನ್ ಮಾತಿಗ್ ತಪ್ಪಬೇಡ ಭೂತ, ನಮ್ ಪಾಪುನ ಫಸ್ಟ್ ಕರ್ಕೊಂಬ, ಆಮೇಲೆ ನನ್ ತಮ್ಮ ತಮಣಿ ಹೋಗಿ ಕಿಡ್ನಾಪರ್ಸ್ ಇಂದ ನಿನ್ ಮಗುನ ಬಿಡಿಸ್ಕೊಂಡ್ ಬರ್ತಾನೆ.
ಏಯ್, ಅದೆಲ್ಲ ನನಗೆ ಗೊತ್ತಿಲ್ಲ. ಕಿಡ್ನಾಪರ್ಸ್ ಯಾರು ಅಂತ ನನಗೂ ತೋರ್ಸು. ನಾನು ಅಲ್ಲಿ ಹಿಂದೆಯಿಂದ ಬಂದು ಅವ್ರಗಳನ್ನೆಲ್ಲ ಅಟ್ಯಾಕ್ ಮಾಡಿ ಸಾಯಿಸಿ ಕೊಂದು ತಿಂದು ಬಿಡ್ತೀನಿ. ಅಯ್ಯೋ ಭೂತ, ಕಿಡ್ನಾಪರ್ಸ್ ತಗೊಂಡೋಗಿರೋದು ಭೂತದ ಪಾಪು ಅಂತ ಗೊತ್ತಾಗಿ ಅವರು ನನಗ್ ನಿನ್ ಜೊತೆ ಬರಬಾರ್ದು ಅಂತ ವಾರ್ನಿಂಗ್ ಮಾಡಿದ್ದಾರೆ ಭೂತ. ಎಲ್ಲಾದ್ರೂ ನಾನ್ ನಿನ್ನನ್ ಜೊತೆ ಕರ್ಕೊಂಡೋದ್ರೆ ಅವ್ರು ನಿನ್ ಪಾಪುನ ಕೊಂದು ಬಿಡ್ತಾರಂತೆ. ಅವ್ರಿಗೆ ದುಡ್ಡು ಕೊಟ್ರೆ ಮಾತ್ರ ಭೂತ ಪಾಪನ್ ಬಿಡ್ತಾರಂತೆ. ನೋಡು, ಬೇಕಾದ್ರೆ ನೀನ್ ನನ್ ಜೊತೆ ಬರ್ತೀಯಾ, ಏನ್ ಮಾಡ್ತೀಯಾ ಅಂತ ಯೋಚನೆ ಮಾಡು. ನೀನ್ ನನ್ ಜೊತೆ ಬಂದ್ರೆ ಅವ್ರು ನಿನ್ ಪಾಪನ ಸಾಯಿಸ್ಬಿಡ್ತಾರಂತೆ. ಹೌದಾ? ಅಯ್ಯೋ ಅಯ್ಯೋ, ಬೇಡ ಬೇಡ, ನಾನಂತೂ ನಿನ್ ಜೊತೆ ಬರಲ್ಲ. ನನಗ್ ನನ್ ಪಾಪು ಜೀವಂತವಾಗ್ಬೇಕು. ಹೋಗು, ನೀನ್ ತಗೋ ಈ ದುಡ್ಡನ್ ತಗೊಂಡೋಗು. ನಾನು ಈಗ್ಲೇ ನನ್ ಭೂತ್ ಬಂಗ್ಲೆಗೆ ಹೋಗಿ ನಿಮ್ಮನೆ ಮಗುನ ಕರ್ಕೊಂಡ್ ಬರ್ತೀನಿ.
ಸರಿ ಹಲ್ಮುರ್ಕಿ ಭೂತ, ಬೇಗ ಹೋಗು, ನೀನು ಪಾಪನ್ ಕರ್ಕೊಂಬ. ನಾನ್ ನಿನ್ ಪಾಪನ ಕಾಪಾಡಿ ನನ್ ಜೀವ ಒತ್ತೆಗಿಟ್ಟಾದ್ರೂ ಜೀವಂತವಾಗಿ ನಿನ್ ಪಾಪು ಕರ್ಕೊಂಡ್ ಬರ್ತೀನಿ. <laughs> ಅಮ್ಮ, ಅಕ್ಕಯ್ಯ, ಬಾವಜಿ, ನೋಡಿ ನೋಡಿ, ಭೂತ ನಮಗೆ 15 ಲಕ್ಷ ದುಡ್ಡು ತಂದು ಕೊಟ್ಟು ಹೋಗಿದೆ. ನಾವಿದನ್ನೆಲ್ಲ ಯಾವುದೇ ಕಿಡ್ನಾಪರ್ಸ್ಗೂ ಕೊಡ್ತಿಲ್ಲ, ಇದೆಲ್ಲ ನಮ್ದೇ ದುಡ್ಡು. ಹೇಗೆ ನನ್ನ ಐಡಿಯಾ? ನನ್ನ ಐಡಿಯಾನೇ ಐಡಿಯಾ, ಖತರ್ನಾಕ್ ಐಡಿಯಾ. ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಪಾಪನ್ ಕರ್ಕೊಂಡ್ ಬರ್ತೀನಿ. ಆ ಭೂತ ಪಾಪನು ನಮ್ಮನೆ ಪಾಪನ್ ಕೊಟ್ಟು ಆ ಭೂತ ಪಾಪನ್ ಕರ್ಕೊಂಡು ಹೋಗ್ಬಿಡುತ್ತಪ್ಪ.
15 ಲಕ್ಷ ಏನೋ ತಮಣಿ?
ಹ್ಞೂ ಕಣೆ ಅಮ್ಮ, 15 ಲಕ್ಷ. ನಾನು ಇವಾಗ್ಲೇ ಮನೆ ಒಳಗಡೆ ಹೋಗಿ 15 ಲಕ್ಷ ಇದೆಯಾ ಇಲ್ವಾ ಅಂತ ಎಣಿಸ್ಬಿಟ್ಟು ಆ ಸೂಟ್ ಕೇಸ್ ಒಳಗಡೆ ತುಂಬಿಟ್ಟಿದೀವಲ್ಲ ಆ ಹೊಲ್ಮುರ್ಕಿ ಭೂತದ ಮಗು, ಅದನ್ನ ಕರ್ಕೊಂಡ್ ಬರ್ತೀನಿ ಕಣೆ ಅಮ್ಮ.
ಕಣ ತಮಣಿ, ಬೇಗ ಹೋಗಿ ಆ ಪಾಪನ್ ಕರ್ಕೊಂಬಾರೋ. ನಾನು ಬೇಗ ಹಲ್ಮುರ್ಕಿ ಭೂತದಿಂದ ನನ್ನ ಪಾಪು ಇಸ್ಕೋಬೇಕು, <laughs> ನನ್ನ ಪಾಪು ಬೇಕು.
<laughs> ಎಷ್ಟು ಆಸೆಯಲ್ಲಿದ್ದೆ ಈ ಮಗುನ ತಿಂದು ನನ್ ಪಾಪಗೂ ಈ ಮಗು ಮಾಂಸನ ಕೊಡ್ಬೇಕು ಅಂತ. ಛೇ, ತಪ್ಪೋಯ್ತು. ಇವಾಗ ಅವ್ರು ನನ್ ಭೂತ ಪಾಪನ್ ಬದುಕ್ಸ್ಕೊಡ್ತೀಯಾರೆ ಅಂದ್ರೆ ನಾನಿವಾಗ ಈ ಪಾಪನವರಿಗೆ ಕೊಡ್ಲೇಬೇಕು. ಈ ಭೂತ ಪ್ರೇತಗಳು ಕೊಟ್ಟಿರೋ ಮಾತನ್ನ ಯಾವತ್ತೂ ತಪ್ಪಲ್ಲ. ಅದ್ರಲ್ಲೂ ಈ ಹೊಲಮುರ್ಕಿ ಕೊಳ್ಳಿ ಭೂತ ಅಂತೂ ಕೊಟ್ಟಿರೋ ಮಾತನ್ನ ಯಾವತ್ತೂ ತಪ್ಪಲ್ಲ. ಈಗಲೇ ಈ ಬ್ಯಾಗಲ್ಲಿ ತುಂಬಿರೋ ಅವ್ರ ಮಗುನ ಅವರಿಗೆ ಒಪ್ಪಿಸ್ಬಿಡ್ತೀನಿ. ಇವತ್ ನನ್ ಮಗು ನನಗೆ ಕೈಗೆ ಸಿಕ್ಬಿಡುತ್ತೆ, ಅದೇ ನನಗೆ ಖುಷಿ. ಜನ ಜನ ಕಾಂಚಾಣ, ಜನ ಜನ ಕಾಂಚಾಣ. ಆ ಹಲ್ಮುರ್ಕಿ ಕೊಳ್ಳಿ ಭೂತ ಎಷ್ಟು ಪೆದ್ದಿ, ನನ್ನನ್ನೇ ಆಟ ಆಡ್ಸಕ್ ಬರುತ್ತಾ? ಆ ಪೆದ್ದಿ ಹಲ್ಮುರ್ಕಿ ಕೊಳ್ಳಿ ಭೂತ ಹೋಗಿ ಬ್ಯಾಂಕ್ನ ದರೋಡೆ ಮಾಡ್ಕೊಂಡು ಈ 15 ಲಕ್ಷ ತಂದು ನನಗೆ ಕೊಟ್ಟಿದೆ. ನಾನೇ ಶ್ರೀಮಂತ, ನಾನೇ ಲಕ್ಷಾಧಿಪತಿ. ದುಡ್ಡೆಲ್ಲ ಎಣ್ಸಿದ್ದಾಯ್ತು, ಹಿಂಗು 15 ಲಕ್ಷ ಕರೆಕ್ಟ್ ಆಗಿದೆ. ಇದನ್ನೊಳಗಡೆ ಎತ್ತಿಟ್ಟು ಈ ಸೂಟ್ ಕೇಸಲ್ಲಿರೋ ಹಲ್ಮುರ್ಕಿ ಭೂತದ್ ಕೊಳ್ಳಿ ಭೂತದ್ ಕೊಳ್ಳಿ ಪಾಪುನ ತಗೊಂಡೋಗ್ ಬಿಸಾಕ್ಬಿಡ್ತೀನಿ ಅದ್ರ ಮುಖಕ್ಕೆ. ನಮ್ ಪಾಪು ನಮಗ್ ಕೈಗೆ ಬಂದ್ರೆ ಸಾಕಪ್ಪ.
ಏನೇ ಅಮ್ಮ ಇದು, ಈ ಕೊಳ್ಳಿ ಭೂತ ಪಾಪನ್ ಕರ್ಕೊಂಡು ಇನ್ನೂ ಬರ್ಲಿಲ್ಲ. ಅಲ್ಲ, ತಮಣಿ ದುಡ್ಡು ಎಣಿಸ್ಬಿಟ್ಟು ಆ ಭೂತದ ಮಗು ಕರ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದ, ಅವನೆಲ್ಲ ಹಾಳು ಬಡ್ಕೊಂಡು ಹೋದ ಅಂತ.
ಅಮ್ಮ ಅಮ್ಮ, ನಾ ಬಂದೆ ಕಣೆ ಅಮ್ಮ. ಭೂತ ಕೊಟ್ಟಿದ್ದ ದುಡ್ಡು 15 ಲಕ್ಷ ಕರೆಕ್ಟ್ ಆಗಿದೆ ನೋಡು. ಸೂಟ್ ಕೇಸಲ್ಲಿ ಆ ಭೂತದ ಪಾಪನ ತುಂಬ್ಕೊಂಡ್ ತಗೊಂಬಂದಿದೀನಿ. <laughs> ಈ ಹಲ್ಮುರ್ಕಿ ಕೊಳ್ಳಿ ಭೂತ ಕೊಟ್ಟಿದ್ ಮಾತನ್ನ ಯಾವತ್ತೂ ತಪ್ಪಲ್ಲ. ತಗೊಳ್ಳಿ, ಈ ಬ್ಯಾಗಲ್ಲಿ ನಿಮ್ ಮಗುನ ತುಂಬ್ಕೊಂಡ್ ಬಂದಿದೀನಿ. ಲೋ ಹುಡ್ಗ, ಎಲ್ಲೋ ನನ್ ಮಗು? ಹಲ್ಮುರ್ಕಿ ಭೂತ, ತಗೋ. ಆ ಕಿಡ್ನಾಪರ್ಸು ನಿನ್ ಪಾಪುನ ಈ ಸೂಟ್ ಕೇಸ್ ಒಳಗಡೆ ಬಿಟ್ಟಿದ್ರು. ಸೂಟ್ ಕೇಸ್ನ ಹೊತ್ಕೊಂಡ್ ಬರೋಷ್ಟ್ರೊಳಗೆ ನಂಗ್ ಸುಸ್ತಾಗೋಯ್ತು. ಭೂತ, ತಗೋ ಇದನ್ನ, ತಗೊಂಡ್ ನೀನ್ ಹೋಗು.
ತಮಣಿ, ಎಲ್ಲೋ ಬ್ಯಾಗಿಂದ ನನ್ನ ಪಾಪನ್ ಫಸ್ಟ್ ತೆಗೆದು ತೋರ್ಸು ತಮಣಿ.
ಅಯ್ಯೋ, ನನ್ ಪಾಪುನ ಸೂಟ್ ಕೇಸ್ ಒಳಗಡೆ ತುಂಬಿಟ್ಟಿದ್ರ? ಎಲ್ಲಿ ತೆಗೆದು ನೋಡ್ತೀನಿ ನನ್ ಪಾಪು ಹೇಗಿದೆ ಅಂತ. ಪಾಪು, ಅಮ್ಮ.
ಅಮ್ಮ, ಅಮ್ಮ, ನೋಡೆ ಅಮ್ಮ, ನಮ್ಮ ಮಗಳು ಎಷ್ಟು ಚೆನ್ನಾಗಿದ್ದಾಳೆ. ಶಮಂತ್, ನೋಡಿ, ನಮ್ಮ ಮಗಳು ಎಷ್ಟು ಮುದ್ದಾಗಿದ್ದಾಳೆ. ಕೊನೆಗೂ ನನ್ನ ಪಾಪು ನನ್ನ ಕೈಗೆ ಸಿಕ್ಬಿಟ್ಲು.
ಲೋ ಹುಡ್ಗ, ನನ್ ಮಗಳನ್ನ ಕಾಪಾಡ್ಕೊಟ್ಟಿದ್ಕೆ ತುಂಬಾ thanks ಕಣೋ. ನನ್ ಮಗಳನ್ನ ಕರ್ಕೊಂಡು ನನ್ ಮನೆಗೆ ಹೋಗ್ಬಿಡ್ತೀನಿ, ನನ್ ಭೂತ್ ಬಂಗ್ಲೆಗೆ ಹೋಗ್ಬಿಡ್ತೀನಿ. ನೀವು ನಿಮ್ ಮಗು ಜೊತೆ ಖುಷಿಯಾಗಿರಿ. <laughs> ನನಗ್ ನನ್ ಮಗಳು ಸಿಕ್ಬಿಟ್ಲು. <laughs>
ತಮಣಿ, ತುಂಬಾ thank you ಕಣೋ ನನ್ನ ಮಗುನ ಉಳಿಸ್ಕೊಟ್ಟಿದ್ಕೆ. ನನ್ನ ಮಗಳು ಎಷ್ಟು ಮುದ್ದಾಗಿದ್ದಾಳೆ.
<laughs> ಅಕ್ಕಯ್ಯ, ನಾನು ಅಂದ್ರೆ ಯಾರು? ತಮಣಿ. ನೋಡೆ ಅಕ್ಕಯ್ಯ, ನಿನ್ ಮಗಳು ಎಷ್ಟು ಮುದ್ದಾಗಿದ್ದಾಳೆ. ಹೆಂಗ ಭೂತ ಪಾಪು ಸೀಕ್ರೆಟ್ ಕಂಡಿಡ್ದ್ಬಿಟ್ಟು ಹೆಂಗ್ ನಾನ್ ನಿನ್ ಮಗನ್ ಕಾಪಾಡ್ದೆ ನೋಡು. ನಾನು ಅಂದ್ರೆ ಕಮ್ಮಿನಾ, ಕಮ್ಮಿನಾ, ಕಮ್ಮಿನಾ? <laughs> The great ತಮಣಿ, ಹೆಂಗ್ ನಮ್ ಪಾಪನ್ ಉಳಿಸ್ಬಿಟ್ಟೆ. ಅದ್ರ ಜೊತೆಗೆ ಆ ಭೂತಗೆ ಬಕ್ರ ಮಾಡ್ಬಿಟ್ಟು 15 ಲಕ್ಷ ದರೋಡೆ ಮಾಡೋ ತರ ಮಾಡಿ ಆ 15 ಲಕ್ಷ ಎಲ್ಲ ನಾವೇ ಕಬಳಿಸ್ಬಿಟ್ವಿ. <laughs> ಲಕ್ಷಾಧಿಪತಿಗಳಾಗ್ಬಿಟ್ವಿ ನಾವು. ಅಮ್ಮ, ಅಮ್ಮ, ಹೆಂಗೆ ನನ್ನ ಐಡಿಯಾ? <laughs> ನಮ್ಮನೆ ಪಾಪು ಎಷ್ಟು ಮುದ್ದಾಗಿದ್ದಾಳೆ.
ಹ್ಞೂ ಕಣೋ ತಮಣಿ, ನಾವು ಹೋಗಿ ಹೋಗಿ ಆ ಭೂತ ಪಾಪುನ ನಮ್ಮನೆ ಪಾಪು ಅನ್ಕೊಂಡಿದ್ವಲ್ಲ. ಛೀ, ಆ ಪಾಪು ಎಷ್ಟು ಕೆಟ್ಟದಾಗಿತ್ತು, ಕಂಗ್ಳಿ ತರ ಮಾತಾಡೋದು. ನೋಡು, ನಮ್ಮ ಪಾಪು ಎಷ್ಟು ಮುದ್ದಾಗಿದೆ. ಸುಮ್ಮನೆ ನಮ್ಮನ್ನ ಪಿಳ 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 ಅಂತ ಕಣ್ಬಿಟ್ಕೊಂಡು ನಮ್ಮನ್ನೇ ನೋಡ್ತಾ ಇರುತ್ತೆ. ಶಮನ್, ಶಮಂತ್, ನಮ್ಮ ಮಗಳು ಎಷ್ಟು ಚೆನ್ನಾಗಿದ್ದಾಳಲ್ವಾ? ಹೆಚ್ಚು ಕಮ್ಮಿ ನೋಡಕ್ಕೆ ನಮ್ ತರನೇ ಇದ್ದಾಳೆ. ಹೌದು ಪುಟ್ಟಿ, ನಮ್ಮ ಪಾಪು ನೋಡಕ್ಕೆ ತುಂಬಾ ಚೆನ್ನಾಗಿದ್ದಾಳೆ, ನಿನ್ ತರನೇ ಇದ್ದಾಳೆ ಪುಟ್ಟಿ. ಅಯ್ಯೋ ಭಗವಂತ, ಈ ನನ್ನ ಮೊಮ್ಮಗಳು ಇಷ್ಟು ದಿನ ದೆವ್ವದ ಜೊತೆ ಹೆಂಗಪ್ಪ ಜೀವನ ಮಾಡಿದ್ಲು? ಆ ಮಗು ನಮ್ಮ ಪಾಪುಗೆ ಹಾಲು ಕುಡ್ಸಿತ್ತೋ ಊಟ ಮಾಡಿಸಿತ್ತೋ ಒಂದು ಗೊತ್ತಿಲ್ಲ. ಪುಟ್ಟಿ, ನಡಿಯವ, ಪಾಪನ ಮನೆಗೆ ಕರ್ಕೊಂಡೋಗಿ ಕೂಡ್ಲೆ ಒಂಚೂರು ಹಾಲು ಕುಡ್ಸಿವಂತೆ. ನಮ್ಮನೆ ಮಗ ಹೊಟ್ಟಸ್ಕೊಂಡು ಅದೆಷ್ಟು ದಿನ ಹತ್ಕೊಂಡ್ ಕೂತಿದ್ಯೋ ಗೊತ್ತಿಲ್ಲ. ಇಲ್ಲಿ ಒಂಚೂರಾದ್ರೂ ಮೈ ತುಂಬಾ ನೀರು ಹುಯ್ದು ಸ್ನಾನ ಮಾಡಿಸಿ ಹೊಟ್ಟೆ ತುಂಬಾ ಹಾಲು ಕುಡ್ಸಿವಂತೆ. ನಡಿಯವ ಪುಟ್ಟಿ, ಮನೆಗೆ ಕರ್ಕೊಂಡೋಗೋಣ. ಸರಿ ಕಣೆ ಅಮ್ಮ, ಆಯ್ತು. ನನ್ನ ಮಗಳು ನನಗೆ ಸಿಕ್ಕಿದ್ಲಲ್ಲ, ನನಗೆ ಅಷ್ಟೇ ಸಾಕು. ಇವಾಗಲೇ ಮನೆಗೆ ಕರ್ಕೊಂಡೋಗಿ ನೀಟಾಗಿ ಸ್ನಾನ ಮಾಡಿಸಿ ಎಣ್ಣೆ ತಿಕ್ಕಿ ಪಾಪು ಹೊಟ್ಟೆ ತುಂಬಾ ಹಾಲು ಕುಡಿಸಿ ಜೋಜೋ ಮಾಡಿಸ್ತೀನಿ ಕಣೆ ಅಮ್ಮ. ಕೊನೆಗೂ ನನ್ನ ಪಾಪು ನನ್ನ ಕೈಗೆ ಸಿಕ್ಬಿಡ್ತಲ್ಲ, ನನಗೆ ಅಷ್ಟೇ ಸಾಕು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಅಕ್ಕಯ್ಯನ ಪಾಪು ಹೇಗ್ ಸಿಕ್ಬಿಡ್ತು ಅಂತ. ಆದ್ರೆ ನೀವುಗಳು ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬೇ ಮಾಡಿಲ್ಲ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ ಅಲ್ಲಿ ಆದಷ್ಟು ಶೇರ್ ಮಾಡಿ. Thank you.